ಗುರು ಹೆವಿ ಫಾಗ್ ತುಂಬ್ಕೊಂಡ್ಬಿಡ್ತು. ಈಗ ಸಂಸೆ ಬಲಗಡೆ ತೊಗೊಂಡಿದ್ದೀವಿ. ಸಂಸೆ ಸರ್ಕಲಿಂದ ಎಡಗಡೆ ತೊಗೊಳ್ಳಿ, ಮತ್ತಿನ್ನೊಂದು ಸರ್ಕಲ್ ಸಿಗುತ್ತೆ, ಅಲ್ಲಿನೂ ಹಂಗೆ ಸ್ಟ್ರೈಟ್ ಬಂದ್ಬಿಡಿ, ಸೀದಾ ಹೋಗುತ್ತೆ. ಹೋಗಲ್ಲ ಅಂತ ಅವನು ಗಾಡಿ ಅಷ್ಟೇ. ಯಾಕೆ ಲೋ ಡೌನಿಲ್ಲಿ ಇಳಿಸ್ಬೋದು ಕಣೋ, ಏನು ಪ್ರಾಬ್ಲಮ್ ಇಲ್ಲ, ಅಪ್ಪಿಲ್ ಕಷ್ಟ. ವಾವ್ ನಡಿ, ಆ ಕಡೆ ಸೈಡ್ ಬರುತ್ತೆ ಚೆಕ್ ಪೋಸ್ಟ್. ನಿಧಾನಕ್ಕೆ ಹೋಗಪ್ಪ, ಏನು ತೊಂದರೆ ಇಲ್ಲ, ಜಾರ್ತವೆ. ನಾನು ಸ್ಟಾರ್ಟಿಂಗಲ್ಲೇ ದಬಾಕಂಡ್ರೆ ಕಷ್ಟ. ಗುರು ಆಫ್ ರೋಡ್ ಎಂಟ್ರಿ ಆಗಿದೆ. ಯಾರೋ next level, next level, next level. Samse-Didupe ಯಾರಿಲ್ಲ ಇಲ್ಲಿ, ಮಣ್ಣು ಅಲ್ಲಿ. ಬಾ, ಯಾರೋ ಅವ್ರೆ ಕೇಳೋಣ. ನೇರ ಬಾ ಹಂಗೆ. ಹಾಂ, didupe ಹೀಗೆ ಅಲ್ವಾ?
ಹಾಂ ಸರ್, didupe ಆ ಕಡೆ.
ಅದಾ? ಓಕೆ. ಇದು ಯಾವ ಕಡೆ ಹೋಗುತ್ತೆ ರೋಡು?
ಯಾವುದು ಇದಾ?
ಇದು ಯಾವ ಕಡೆ ಹೋಗುತ್ತೆ?
ಇದು ಫಾಲ್ಸಿಗೆ, ಎಲ್ಡಿ ಫಾಲ್ಸ್.
ಹಾಂ ಹಾಂ, ಬಿಡ್ತಾರಾ ಹೋದರೆ?
ಒಬ್ಬರೇನಾ ನೀವು?
ಇಲ್ಲ, ಇನ್ನೊಬ್ರು ಇದ್ದಾರೆ, ಬರ್ತಾ ಇದ್ದಾರೆ. ಯಾಕೆ ರೋಡ್ ಹಾಳಾಗಿದೆಯಾ?
ಹಾಂ, ತುಂಬ ಆಳಲ್ಲ.
ಹೌದಾ, ಹಾಂ ಸರಿ ಓಕೆ. ವಾ ಬಾಯಿಲಿ ಮುಂದೆ ಫುಲ್ಲು ಜಾತ್ರೆ. ಹ್ಞೂ ಬಾ ಬಾ, ಇಲ್ಲಿ ಜಾತ್ರೆ ಐತೆ, ಬಾ ಬಾ ಬಾ. ಹುಯ್, ಏನೋ ಹಿಂಗೂ ಉತ್ಕೊಂಡ್ಬಿಡ್ತು ಗಾಡಿ. ಬಾ ಬಾ, ಹಂಗೆ ಬಾ, ನಾನು ಹಿಂಗೆ ಬಂದು ಹಂಗೆ ಬಾ, ಎಲ್ಲೂ ಬೇರೆ ಕಡೆ ಇಳ್ಸಕ್ಕೆ ಹೋಗ್ಬೇಡ. ವಾ ಹತ್ಲೇ. ಹೌದು ಹೌದು, ಹುಲಿಯ ಬರಬೇಕು. ಹುಲಿಯ ಅವರು, ಹುಲಿಯ ಅವರು ಬನ್ರಿ ಸಂದೀಪ್ ಹುಲಿಯ. ಓ ಇದೈತೆ ಗುರು, ಇಲ್ಲಿ ಕೂತ್ಕೊಂಡೇ ಬಿಟ್ಟೈತೆ ಅರ್ಧ ಗಾಡಿ ನಂದು. ಸೈಡಲ್ಲಿ ಬಾ, ಸೆಂಟ್ರಲ್ ಬಂದ್ಬಿಡು, ಆ ನೀರೊಳಗಂತ ಇಳಿಸ್ಲಿಕ್ಕೆ ಹೋಗ್ಬೇಡ, ಫುಲ್ ಕೆಳಗೆ ಹೋಯ್ತದೆ ಗಾಡಿ. ಓ ಇಲ್ಲಿ ಯಾವ ಹುಳುಗಳು ಫೈಟಿಂಗ್ ಆಡ್ತಾವೆ ನೀರಲ್ಲಿ. ಸಿಗಾಕಂತ ನಿಂದು. ಆಹಾ, ಎಲ್ಲ ಜೀಪ್ ಓಡಾಡ್ಸ್ಬಿಟ್ಟವ್ರೆ ನೀರಿರೋ ಜಾಗದಲ್ಲಿ, ಒಳಗೆ ಕೂತ್ಕೊಂತೈತೆ ಗಾಡಿ ಅಂತ. ಹತ್ಬೇಕು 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 ಹತ್ಬೇಕು.
ಗುರು ಮುಂದೆ ನೋಡ್ಬೋದು ಹೆಂಗಿದೆ ಆಫ್ ರೋಡು. ಹಿಂದೆ ಬಾ. ಹಾಂ ನಡಿ ನಡಿ ಈಗ. ಹ್ಞೂ ಹೋಗ್ಬೋದು ನೀನು, ಆಯಿತು. ಮುಂದೆ ನೋಡ್ಬೋದು, ಸಿಕ್ಕಾಪಟ್ಟೆ ಕೆಟ್ಟದಾಗೈತೆ ರೋಡ್ ಮಾತ್ರ. ಹ್ಞೂ ಸಾಕು ಸಾಕು ನಡಿ. ರೈಟ್ ಸೈಡಲ್ಲಿ ಒಂದು ಗುಂಡಿ ಐತೆ ಗುರು. ಅಲ್ಲಿ ಮುಂದೆನೇ ಗುಂಡಿ ಇತ್ತು. ಬಾ ಇಲ್ಲಿ ಹಿಂದಕ್ಕರ ಹೇಳಿ, ನಾನು ಹಿಂದೆ ಹೋಗಿ ಬರ್ತೀನಿ. ಬರಲ್ಲ ಕಣ ಅಲ್ಲಿ. Water crossing, water crossing. ಹ್ಞೂ ಏನು ಎಕ್ಸ್ಪಲ್ಸ್ ಕೆಟ್ಟಾಯ್ತದು. ಸುಮ್ಮನೆ ಎಕ್ಸ್ಪಲ್ಸ್ ತಗೊಂಬಿಡು. ಈ ಕಡೆ ಬಂದಾಗೆಲ್ಲ ಇದು ಒಂದು Samse-didupe ಆಫ್ ರೋಡ್ ಮಾಡ್ಕೊಂಡು ಹೋಗ್ಬಿಡೋಣ. ನಾನೇನು ಒಂದ್ಸಲಿ ಬೀಳ್ಬೇಕಲ್ಲ, Samse-didupe ಬಂದು ಬೀಳಲಿಲ್ಲ ಅಂದರೆ ಅದು ಇದು ಆಫ್ ರೋಡೇ ಅನ್ಸಲ್ಲ. ವಾವ್, ಫಸ್ಟ್ ಆಫ್ ರೋಡಲ್ಲ ಈ ರೇಂಜಲ್ಲಿ ಮಾಡ್ತಾರೋದು ನಾವು.
ಚಲೋದು ಚಲೋದು. ಯಾವ ಹೊಂಟಿನಿ ನೆಕ್ಸ್ಟ್ ಲೆವೆಲ್. ಚೆನ್ನಾಯ್ತಲ್ಲ ರೋಡು. ಹೂ ಹಾಳಾಗ್ಬಿಟ್ಟವನು. ಹತ್ಸು ಹತ್ಸು ಅದು ಬರಲೇ ಬರೋ, ನನಗೆ ಹೇಳ್ತ್ಯಾ? ಬಂದಲ್ಲೋ ಆರಾಮಾಗಿ. ಮಸ್ತಿ ಹಿಂಗೆ ಬಾಪ. ಇಲ್ಲಿ ರೋಡ್ ನೋಡಿ ಹೆಂಗೈತೆ, ಅಲ್ಟಿಮೇಟ್ ಆಗಿದೆ ರೋಡು. ಹತ್ತಿಸ್ತೀಯಾ? ಲೆಫ್ಟ್ ಸೈಡ್ ಹೋಗ್ಬಿಡು. ಹಾಂ ಬಾರಪ್ಪ, ನೀನು ಹೋಗಿ ಫಸ್ಟ್. ಇಲ್ಲಿ ಹೋಗೋ, ಇದ್ರ ಮೇಲೆ ನಿಲ್ಸೋ ಕೆಳಗೆ. ಹ್ಞೂ ಹೋಗು.
ಪಾತ್ ಹೇಗಿದೆ ಅಂತಾನೆ ಗೊತ್ತಿಲ್ಲ.
ಹೋಗ್ಬೋದಾ? ಹಚ್ಚು ಹತ್ತದು. ಹೋಗ್ಬೋದಾ? ಹೋಗ್ಬೋದೇನೋ? ಏಯ್ ಅದು ಹೋಗ್ಬೋದಾ? ಸಿಗಾಕೊಂಬಿಡುತ್ತೆ ಗುರು. ಹಂಗೆ ಬರ್ತೀನಿ ಇರು, ಆಯಿತು. ಆಮೇಲಿಂದ ನಾನು ರೈಟ್ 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 ಅಂದ್ಬಿಟ್ಟು. ಲೋ ಇಲ್ಲಿ ಹಚ್ಚಕ್ಕಾಗಲ್ಲ ಗುರು, ಗುಂಡಿ. ಇಲ್ಲಿ ನೋಡಪ್ಪ, ಇಲ್ಲಿ ನೀನು ಬಾರಪ್ಪ, ಈಗ ಅಲ್ಲಿ ನಿಲ್ಸ್ಬಿಟ್ಟು ಗಾಡಿ ಮುಂದಕ್ಕೆ ಹಾಕ್ಬಿಟ್ಟು ಹೋಗಲ್ಲ. ಹಿಂದಕ್ಕೆ ಬಿಡಿ, ಇಲ್ಲಿವರೆಗೂ ಬಾ. ಇಲ್ಲಿ ಹಿಂಗೆ ಹಚ್ಚು ರೈಟ್ಗೆ.
ಬಾರ ಇಲ್ಲಿ, ಇಂಜಿನ್ ಸಿಗಾಕೊಳ್ಳುತ್ತೆ.
ಇಲ್ಲಿ ಎಲ್ಲಿ ಗುರು ಹಾಕಣ?
ಬರಬೇಡ ಅಂತ ಹೇಳ್ತೀವಿ, ತಿರ್ಗಾ ಅಲ್ಲೇ ಬಂದವನೆ.
ಇರೋ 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 ಇರೋ, ಬರ್ತಾ ಇದೀನಿ ಇರೋ.
ವಾ,
ಸೈಡಲ್ಲಿ ನಿಂತ್ಕೋ, ಲೈಟಾಗಿ ಗಾಡಿ ಎತ್ತಷ್ಟೇ.
ಇಲ್ಲಿ ಹಿಡ್ಕೊಂಡು ಹಿಡಿಲ್ಲ. ವಾ, ಹಲೋ, ಅಲ್ಲಿವರೆಗೂ ಹೋಗಿ ಹಿಂದಕ್ಕೆ ಹೇಳ್ತೀನಿ, ಹಿಂಗೆ ಹತ್ಸು ಹಿಂಗೆ.
ಲೋ ಬರಲ್ಲ ಕಣ, ಈ ಕಡೆ ಲೈನ್ ಎಲ್ಲ ಲೇನ್ ಎಲ್ಲ ತಗೊಳುತ್ತೆ. ಲೋ
ಲೇ ಅಲ್ಲಿಗೆ ಹೋಗೋ,
ನಿನಗೆ ನೀನೇ ಬಾ, ಹಂಗೆ ಗೊತ್ತಾಗುತ್ತೆ ನೀನು ಈಗಲ್ಲ, ಇದೊಂದು ಎತ್ತು ಹೇಳ್ತೀನಿ.
ಇಲ್ಲಿ ನಿಜ್ಜಲ್ ಹೊತ್ತಲ್ಲ.
ಎತ್ತಿ ನಾನು ನೋಡ್ಕೊತೀನಿ.
ಹೆಂಗೆ ಎತ್ಲಿ ಗುರು, ಇಲ್ಲಿ ಪೊಸಿಷನ್ನೇ ಇಲ್ಲ.
ಇಲ್ಲಿ ಇಲ್ಲಿ ಹ್ಯಾಂಡ್ಲ್ ಇಲ್ಲ ಐತೆ ಇಲ್ಲಿ. ಹಾಂ
ಹ್ಞೂ ನಡಿ. ಸಿಗಾಕೊಂಡಿದೆ ಕಣೋ ಗಾಡಿ, ಬರಲ್ಲ ಎತ್ತಿದ್ರು ನಾನು. ಅಲ್ಲಿ ನೋಡು,
ನಾನು ಎತ್ತುತ್ತಿಲ್ವೇನ ಇಲ್ಲಿ?
ಹಿಂದಕ್ಕೆ ಬಾ ಹೇಳ್ತೀನಿ.
ಫುಲ್ ಹಿಂದಕ್ಕೆ ಹೋದ್ರೆ ಬರಲ್ಲ ಜೀವನ್, ಇಷ್ಟು ಹತ್ತಿಸಿರೋದು ವೇಸ್ಟ್ ಆಗುತ್ತೆ
ಲೋ
ನಿಮಗೆ. ಇರಪ್ಪ, ಆಯ್ತು ಆಯ್ತಿರು, ಬೇಡ ಎಳಿಬೇಡ ಇರು,
ಇರೋ ಇರೋ ಇರೋ.
ಲೈಟಾಗಿ ಎತ್ತೀನಿ ಸಾಕು
ಹ್ಞೂ ನೀನು ಬಾ ಬೇಗ, ನಡಿ ನಡಿ
ಇರು.
ನಡಿ ನಡಿ. ಏ ಇರೋ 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 ಇರೋ. ಹ್ಞೂ ನಡಿ ಇರಿ, ಮುಂದೆ ಇಟ್ಕೊಂಡು ನಡಿ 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 ನಡಿ. ಬಾ ನೀನು ಬೇಗ. ಗುರು, ಆಫ್ ರೋಡ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. ಎಕ್ಸ್ಪಲ್ಸು ಹಿಮಾಲಯನ ಸ್ವಲ್ಪ ಕಷ್ಟ, ಹೊಸ ಹಿಮಾಲಯನು ಹಳೆ ಹಿಮಾಲಯನ ಹತ್ತದೆ, ಸಿಕ್ಕಾಪಟ್ಟೆ ಕಷ್ಟ ಇದೆ. ಅರ್ಧ ಗಂಟೆ ಆಯ್ತು ಗುರು ಈ ಆಫ್ ರೋಡಲ್ಲಿ ನಿಂತ್ಕೊಂಡು ನಾವು. ಇವಾಗ ಬಂದೈತೆ ಮೇಲೆ ಗಾಡಿ. ನೋಡ್ಬೋದು ಎಷ್ಟು ಕಚಡ ಎದ್ದು ಹೋಗೈತೆ ರೋಡ್ ಅಂತ, ಫುಲ್ಲು ಹಾಳಾಗೋಗ್ಬಿಟ್ಟಿದೆ ನೋಡಿ. ಶೂಸ್ ಎಲ್ಲ ಕೆಂಪಗಾಗ್ಬಿಟ್ಟಿದೆ. ಈಗ ಹೋಗಿ ಎಲ್ಲನೂ ಕಾಲೆಲ್ಲ ತೊಳ್ಕೊಂಡು ಹೋಗಬೇಕು. ಇದೊಂಚೂರು ಕಷ್ಟ ಇದೆ, ಇದು ಬಿಟ್ಟರೆ ಅಲ್ಲೊಂದು ಸ್ವಲ್ಪ ಆ ಕಡೆಯಿಂದ ಬರ್ತಾ ಒಂಚೂರು ಕಷ್ಟ ಇದೆ. ಮುಂದೆ ನೋಡೋಣ. ಲೋ ವೈಟ್ ಶರ್ಟ್ ಕೆಂಪಗಾಗೋಯ್ತದೆ ಆಮೇಲೆ. ಗುರು ಮುಂದೆ ನೋಡು ಹೆಂಗಿದೆ ಆಫ್ ರೋಡ್ ಅದು. ಗದ್ದೆ ನಾಟಿ ಮಾಡ್ಬೋದು ಅಷ್ಟು ಕೆಸರು. ಉಯ್ ಕ್ಯಾ ಜೀವೋ. ಸರಿ ನಿಲ್ಲಿಸ್ಬಿಟ್ಟು ಬಾ ಬೇಗ.
ಓ ಸಖತ್ತಾಗಿ ಹೋಗಾಯ್ತು ಒಳಗೆ ಮಾತ್ರ ಒಂದು ಗಾಡಿ. ಹೆಂಗಿದೆ ಆಫ್ ರೋಡ್ ಸಂದೀಪ್ ಅವರೇ?
ಈಗ ಹಾಕಿ ಅದು ಊಟ ಬೆಳಗ್ಗೆ ಎರಡೇ ಎರಡು ಇಡ್ಲಿ ಬೇರೆ ತಿಂದಿದ್ದು.
ಇದೇ ದೊಡ್ಡ ಕತೆ ಇವನಿಗೆ. ಬಾ ಆಯಿತು, ಮುಂದೆ ವೀಲ್ ಒಂದು ಎತ್ತು ಸಾಕು. ಫುಲ್ ಹೋಗ್ಬಿಟ್ಟೈತು ಒಳಗೆ ಕೂತ್ಕೊಬಿಟ್ಟಾಯ್ತು. ಇಲ್ಲ ನೀನು ಹೋದಲ್ಲ ಹಂಗೆ ಹೋದ್ಲಾ?
ಅದು ಆರಾಮಾಗಿ ಐತೆ ಅಂತ ಏನಿಲ್ಲ, ಆದರೆ ನೀನು ಆರಾಮಾಗಿ ಹೊಡಿಬೋದು ಹೊಡಿ.
ಹೆಂಗೆ ಸೆಂಟ್ರಲ್ ಹೋದಾ?
ನಾನು ಎಲ್ಲ ಅಲ್ಲೇ ಹೋಗಿದ್ದು. ಲೆಫ್ಟ್ ತಗೋ, ಆಯ್ತು ಲೆಫ್ಟ್ ತಗೋ.
ಸ್ಟ್ರೈಟ್ ಹೋಗ್ಲಾ?
ನಿಲ್ಲಿಸ್ಬೇಡ ಕಣೋ, ಮೂವ್ ಮಾಡ್ತಾ ಇರು, ಬಿಡ್ಲೇ ಬೇಡ, ಬಿಡ್ಬೇಡ, ಸ್ಲೋ ಮಾಡಬೇಡ. ಈಗಂತೂ ಸ್ಲೋನೇ ಮಾಡಬೇಡ, ಹೇಳ್ತಾ ಇದೀನಿ, ಸ್ಲೋ ಮಾಡಬೇಡ. ಇನ್ನೂ ಮುಂದೆ ಐತೆ ಬುದ್ಧಿ, ಅಲ್ಲೇ ನಿಂತ್ಕೊಂಡೆ ನಿಂತಿದ್ಯಾ?
ನರ ಹಿಡ್ಕೊಂತೀರಲ್ಲ.
ಬಾ ಚಿಕ್ಕ ಮುಚ್ಕೊಂಡು
ಬಾ ಹತ್ಕೊಂತೀಯಾ?
ಅಲ್ಲ, ಅದಕ್ಕೆ
ನಾಯಿ ಬೇರೆ ಕರ್ಕೊ ಬಂದಿದ್ಯಲ್ಲ. ಹೋಗ್ಬಿಡಿ ಬ್ರೋ. ಇನ್ನ ಎಷ್ಟಿದೆ didupe? didupe ಹೌದಾ?
ಇರಲ್ಲ, ಗೇಟ್ ಹಾಕಿದ್ದಾರೆ
ಓ, ನಾವೀಗ didupe ಹೋಗ್ಬೇಕಿತ್ತು.
ಅಲ್ಲಿ, ಬೋರ್ಡ್ ಹಾಕಿದಾರಲ್ಲ ಬಿಡುದಿಲ್ಲ
ಹೌದಾ? ನೋಡಲಿಲ್ಲ ನಾನು. ಇಲ್ಲ ನೋಡಲಿಲ್ಲ.
ಹಾಕಿದಾರಲ್ಲ,
ಈಗ ಏನಾರು ಮಾಡಿ ತೆಗಿಸ್ಬೋದವ್ರು. ಸುಮಾರು ದೂರ ಬಂದ್ಬಿಟ್ಟಿದ್ದೀವಿ, ಕಷ್ಟ ಹಿಂದೆ ಹೋಗೋದು, ತುಂಬ ಕಷ್ಟ ಹಿಂದೆ ಹೋಗೋದು.
ಹೇಳಿಲ್ವ ನಿಮ್ಮ ಹತ್ರ?
ಇಲ್ಲ ಅವ್ರು ಕೇಳ್ಕೊಂಡೇ ಬಂದೆ ನಾನು, ಹೋಗ್ಬೋದಾ ಅಂತ. ಹೋಗ್ಬೋದು, ರೋಡ್ ಸ್ವಲ್ಪ ಹಾಳಾಗಿದೆ ಹೋಗ್ಬೋದು ಅಂತ ಹೇಳಿದ್ರು. ನನಗೆ ಗೊತ್ತಿಲ್ಲ ಅದು. samse-didupeಗೆ ಹೋಗುತ್ತೆ ಹಾಕಿರ್ತಾರಂತೆ, ತೆಗಿಸ್ಬೋದವ್ರು ಏನಾರು ಮಾಡಿ.
ಅಲ್ಲ, ಅವರಿಗೆ ಫಾರೆಸ್ಟ್ ಅವರಿಗೆ ಫೋನ್ ಮಾಡಿ. ಅಲ್ಲಿ ನಂಬ್ರಿ, ಅದ್ರಲ್ಲಿ ನಂಬ್ರ ಇದೆ ಗೇಟಲ್ಲಿ.
ಫೋನ್ ಮಾಡಿದ್ರೆ ತೆಗಿ. ಅಲ್ಲಿ ಗೇಟಲ್ಲಿ ನಂಬರ್ ಇದೆಯಾ? ಅಲ್ಲಿ ನನಗೆ ಗೊತ್ತಿಲ್ಲ, ಹೋಗ್ಬೋದು ಅಂದರು ಲೋಕಲ್ಸು, ಹಂಗಾಗಿ ಬಂದೆ ನಾನು.
ಇಲ್ಲಿಂದ ಗೇಟ್ ಲಾಕ್ ಮಾಡಿದ್ರು. ಸೊ ಅಲ್ಲಿ ಇದು didupe ಕ್ಲೋಸ್ ಮಾಡಿರೋದ್ರಿಂದ ಬಿಡ್ತಾ ಇರಲಿಲ್ಲ. ಸೊ ಅದಕ್ಕೆ ನಾವು ಫಾರೆಸ್ಟ್ ಆಫೀಸರ್ಗೆಲ್ಲ ಫೋನ್ ಮಾಡಿ ಏನೇನೋ ಮಾಡಿ ಗೇಟ್ ತೆಗೆಸ್ಕೊಂಡು ಬಂದ್ವಿ.